Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿಲ್ಲಿ ನೀವು ನೋಡಿರ್ಬೋದು ನಾನು ಏನು ಮಾಡ್ತಾ ಇದ್ದೇನೆ ಅಂತೇಳಿ. ಆಫ್ಟರ್ನೂನ್ ಊಟಕ್ಕೆ ಸಿಂಪಲ್ಲಾಗೊಂದು ಅಡುಗೆ ಮಾಡ್ತಾ ಇದ್ದೇನೆ. 10 ನಿಮಿಷದಲ್ಲಿ ಮಾಡುವಂಥದ್ದು ಇದು. ಸಿಂಪಲ್ಲಾಗಿ ಮಾಡ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಹೇಗೆ ಮಾಡ್ತಿದ್ದೇನೆ ಅಂತೇಳಿ ತೋರಿಸ್ತೇನೆ. ಟೊಮೆಟೊ ತಳ್ಳಿ ಹಾಗೂ Half omelette ಮಾಡ್ತಾ ಇದ್ದೇನೆ. ಇದು ನಮಗೆ ಮಧ್ಯಾಹ್ನ ಊಟಕ್ಕೆ ತುಂಬ ರುಚಿಕರವಾಗಿರ್ತದೆ. ಯಾಕಂತ ಹೇಳಿದರೆ ಅಷ್ಟೇ ನಿಮಿಷದಲ್ಲಿ ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ಅದೇ ರೀತಿ ಊಟಕ್ಕೆ ಕೂಡ ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಮೊದಲಿಗೆ ನಾನಿಲ್ಲಿ ಟೊಮೆಟೊವನ್ನು ಕಟ್ ಮಾಡ್ತಾ ಇದ್ದೇನೆ. ಅದು ಕೂಡ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಬೇಕು. ಸಣ್ಣದಂದರೆ ತುಂಬ ಸಣ್ಣದಿದ್ದರೆ ಒಳ್ಳೆಯದು. ಹಾಗೆಯೇ ಮೆಣಸಿನಕಾಯಿ ಕೂಡ, ಹಸಿಮೆಣಸಿನಕಾಯಿ ಇದು ನಿಮಗೆ ಎಷ್ಟು ಬೇಕಾದರೂ ಹಾಕ್ಬೋದು. ಎಷ್ಟು ಬೇಕಾದ್ರೆ ಅಂತ ಹೇಳಿದರೆ 2 ಅಥವಾ 3 ಹೆಚ್ಚಂದರೆ ನಾನಿಲ್ಲಿ ಒಂದೇ ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ನಾವು ಹಾಕ್ಕೊಳ್ಬೋದು. ಆನಂತರ ಈರುಳ್ಳಿ ಕಟ್ ಮಾಡ್ಕೊಳ್ಬೇಕು. ಈರುಳ್ಳಿ ನೀವು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಕೂಡ ನಿಮಗೆ, ನೀವು ಎಷ್ಟು ಟೊಮೆಟೊ ತಗೊಂಡಿದ್ದೀರಾ, ಒಂದು ಟೊಮೆಟೊ ಆದರೆ ಒಂದು ಈರುಳ್ಳಿಯನ್ನು ತಗೊಂಡ್ರೆ ಸಾಕು. ನೋಡಿ, ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ, ಕಾಯಿ ತುರಿಯನ್ನು ಹಾಕಿ ಆ ಥರ ಕೂಡ ಮಾಡ್ಬೋದು. ಅದಕ್ಕೆ ಟೊಮೆಟೊ ಬುಜ್ಜಿ ಅಂತ ಹೇಳ್ತಾರೆ. ತುಂಬ ಮಂದಿ ಆ ಥರನೂ ಕೂಡ ಮಾಡ್ತಾರೆ. ಆದರೆ ಈ ಥರ ಮಾಡಿದರೆ ಸ್ವಲ್ಪ ನಮಗೆ ಬೇಗ ಕೂಡ ಆಗ್ತದೆ, ಮಾಡ್ಬೋದು. ಅರ್ಜೆಂಟ್ ನಮಗೆ ಏನಾದರೂ ಪದಾರ್ಥ ಏನಾದರೂ ಇಲ್ಲದಿದ್ದರೆ ಈ ಟೈಪ್ ಮಾಡಿ ನಾವು ಊಟ ಮಾಡ್ಕೊಳ್ಬೋದು. ಮತ್ತು ಸಣ್ಣ ಮಕ್ಕಳು ಜಾಸ್ತಿಯಾಗಿ ಇದನ್ನು ಇಷ್ಟ ಮಾಡ್ತವೆ. ಇದನ್ನೆಲ್ಲ ನಾವೇನು ಬೇಯಿಸ್ಬೇಕಂತ ಏನಿಲ್ಲ, ಅದೇ ರೀತಿ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಸಾಕು. ಮನೆಯಲ್ಲಂತೂ ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಎಗ್ ಇದೆಲ್ಲ ಇದ್ದೇ ಇರುತ್ತದೆ. ಹಾಗಾಗಿ ಇದನ್ನೆಲ್ಲ ನಾವು 10 ನಿಮಿಷದಲ್ಲಿ ಊಟಕ್ಕೆ ಈಸಿಯಾಗಿ ನಾವು ರೆಡಿ ಮಾಡ್ಕೊಳ್ಬೋದು. ಇದನ್ನು ಇವಾಗ ಸಣ್ಣದಾಗಿ ಕಟ್ ಮಾಡಿಕೊಂಡಾಯಿತು. ಇದಕ್ಕೆ ಅಷ್ಟೆಲ್ಲ ಐಟಮ್ಸ್ ಏನೂ ಬೇಕಾಗಿಲ್ಲ. ನಮಗೆ ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ ಇದ್ದರೆ ಸಾಕು. ಅದೇ ರೀತಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಮೆಣಸಿನ ಹುಡಿ ಇದ್ದರೆ ಮೆಣಸಿನ ಹುಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ಮೆಣಸಿನ ಹುಡಿಯನ್ನು ಹಾಕ್ಕೊಂಡಿದ್ದೇನೆ. ಇದು ನಿಮಗೆ ಆಪ್ಷನಲ್, ಹಾಕೊಳ್ಳೋದಾದರೆ ಹಾಕ್ಕೊಳ್ಬೋದು. ರುಚಿಗೆ ಸ್ವಲ್ಪ ಬೇಕಾದರೆ ಹಾಕ್ಕೊಂಡ್ರೆ ಒಳ್ಳೆಯದು. ಆನಂತರ ಇಲ್ಲಿ ನೋಡಿ, ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳುವ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸರಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಇನ್ನೂ ಕೂಡ ಜಾಸ್ತಿ ಟೇಸ್ಟ್ ಆಗಿರ್ತದೆ. ನೋಡಿ, ಐಟಮ್ಸ್ ಇವಾಗ ರೆಡಿಯಾಗಿ ಆಯ್ತು ಇಲ್ಲಿ. ಈಗ Half omelette ಮಾಡ್ಕೊಳ್ಳುವ. ನೋಡಿ, ಇಲ್ಲಿ ಎಣ್ಣೆ ಕಾಯ್ದ ನಂತರ ಎಗ್ಗನ್ನು ನಾವು ಡೈರೆಕ್ಟಾಗಿ ಎಗ್ಗನ್ನು ಒಡೆದು ಅಲ್ಲೇ ಹಾಕಬೇಕು. ಆನಂತರ ಇದರ ಮೇಲೆ ನಾವು ಮಸಾಲೆ, ಏನು ಮಸಾಲೆ ಬೇಕು ಅದನ್ನು ಹಾಕೊಳ್ಬೋದು. ಇದರ ಮೇಲೆ ಹಾಕಿದ್ರೇ ಚೆನ್ನಾಗಿ ಬರ್ತದೆ. ನೋಡಿ, ಸ್ವಲ್ಪ ನಾನಿಲ್ಲಿ ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ಅರಿಶಿನ ಹುಡಿ ಹಾಕಬೇಕು ಸ್ವಲ್ಪ. ಆನಂತರ ಚಿಲ್ಲಿ ಪೌಡ್ರ್ ಇದ್ದರೆ ಚಿಲ್ಲಿ ಪೌಡ್ರ್ ಹಾಕೊಳ್ಬೋದು ನೀವು. ಬೇರೆ ಚಿಕನ್ ಪೌಡ್ರ್ ಇದ್ದರೆ ಚಿಕನ್ ಪೌಡ್ರ್ ಕೂಡ ಆ್ಯಡ್ ಮಾಡ್ಬೋದು, ಒಳ್ಳೆಯದಾಗಿ ಬರ್ತದೆ. ಅದೇ ರೀತಿ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಬೇಡಿ, ಹುಡಿ ಉಪ್ಪಿದ್ರೆ ಹುಡಿ ಉಪ್ಪು ಹಾಕ್ಬೋದು. ಆನಂತರ ಈರುಳ್ಳಿ ನೋಡಿ, ಸಣ್ಣದಾಗಿ ಕಟ್ ಮಾಡಿಕೊಂಡ ಈರುಳ್ಳಿ ಏನಿದೆ, ಈರುಳ್ಳಿ ಹಾಕಿದರೆ ಇದು ಚೆನ್ನಾಗಿ ಟೇಸ್ಟ್ ಬರ್ತದೆ. ಆನಂತರ ಇದನ್ನು ಸ್ವಲ್ಪ ಒಂದು 5 ಸೆಕೆಂಡ್, ಒಂದು 5 ಸೆಕೆಂಡ್ ಆದಮೇಲೆ ಇದನ್ನು ಸ್ವಲ್ಪ ಕೌಚಿ ಹಾಕುವ. ಕೆಲವರೆಲ್ಲ ಅದನ್ನು ಹಾಗೇನೆ ತೆಗಿತಾರೆ, ಆದರೆ ಇದನ್ನು ನಾವು ಸ್ವಲ್ಪ ಇನ್ನೂ ಸ್ವಲ್ಪ ರೋಸ್ಟಾಗಿ ಮಾಡಿದರೆ ಒಳ್ಳೆ ಬರ್ತದೆ. ನಾನಿಲ್ಲಿ ರೋಸ್ಟ್ ಮಾಡ್ತಾ ಇದ್ದೇನೆ ಇದನ್ನು. ನೋಡಿ, ಕಲರ್ ಕೂಡ ಒಳ್ಳೆ ಬಂದಿದೆ. ಓಕೆ, ನಮಗೆ ಮಧ್ಯಾಹ್ನ ಊಟಕ್ಕೆ ಇಷ್ಟಿದ್ರೆ ಸಾಕು.
ಇವಾಗ ಇಲ್ಲಿ Half omelette ರೆಡಿಯಾಗಿದೆ ನೋಡಿ. ನಾನು ಟೊಮೆಟೊ ತಳ್ಳಿ ಜೊತೆ Half omelette ಕೂಡ ರೆಡಿ ಮಾಡ್ಕೊಂಡಿದ್ದೇನೆ. ನಂಗಂತಿದು ಸುಲಭ ಅನಿಸಿಬಿಟ್ಟಿದೆ. ನಾನು ಯಾವಾಗಲೂ ಏನೂ ಇಲ್ಲದಿದ್ದಾಗ ಇದನ್ನು ತುಂಬ ಸರಿ ಟ್ರೈ ಮಾಡಿದ್ದೇನೆ. ನನಗಂತೂ ಇದು ತುಂಬ ರುಚಿಯಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಲಂಚ್ ಬಾಕ್ಸಿಗೆ ಕೂಡ ನಾವು ಇದನ್ನು ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ನಿಮಗೆ ಬೇಗ ಮಾಡಬೇಕಂತ ಹೇಳಿದರೆ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಅಷ್ಟೇ ಚೆನ್ನಾಗಿ ಬರ್ತದೆ, ಹಾಗೆ ತುಂಬ ಟೇಸ್ಟ್ ಆಗಿರ್ತದೆ. ಅನ್ನಕ್ಕಂತೂ ಸ್ವಲ್ಪ ಗಂಜಿ ಇರಬೇಕು. ನೀವು ಗಂಜಿ ಜೊತೆ ಇದನ್ನು ಹಾಕ್ಕೊಂಡು ಊಟ ಮಾಡಿದರೆ ಎಷ್ಟು ಒಳ್ಳೆ ಬರ್ತದೆ ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ನಾನಂತೂ ತುಂಬ ಸಾರಿ ಇದನ್ನು ಮಾಡ್ಕೊಂಡು ಊಟ ಮಾಡಿದ್ದೇನೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಸುಲಭ ರೀತಿಯಲ್ಲಿ ಅದೇ ರೀತಿಯಲ್ಲಿ 5 ಅಥವಾ 10 ನಿಮಿಷದಲ್ಲಿ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಬೋದು. ನನ್ನ ವಿಡಿಯೋ ಇನ್ನೂ ಕೂಡ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ ನೋಡಿ. ಆದಷ್ಟು ಬೇಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಕೂಡ ಒಮ್ಮೆ ಇದೇ ರೀತಿ ಮಾಡಿ ಹೇಗಾಯ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ನೋಡಿ, ರೆಡಿಯಾಗಿದೆ Half omelette ಹಾಗೂ ಟೊಮೆಟೊ ತಳ್ಳಿ ರೆಡಿಯಾಗಿದೆ. 10 ನಿಮಿಷ ಸಾಕು ಮಾಡಲಿಕ್ಕೆ. ಇದಕ್ಕೆ ಗಂಜಿ ಇದ್ದರೆ ಇನ್ನೂ ಕೂಡ ಬೆಸ್ಟ್. ಯಾಕಂತ ಹೇಳಿದರೆ ಗಂಜಿ ಜೊತೆ ಊಟ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರ್ತದೆ ನೋಡಿ. ಇನ್ನೂ ಕೂಡ ಇಂಥದೇ ಕೆಲವೊಂದು ಈಸಿಯಾಗಿ ಮಾಡುವಂತಹ ಟಿಪ್ಸ್ಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ನೀವು ಕೂಡ ಎಲ್ಲ ವೀಡಿಯೋಗಳನ್ನೊಮ್ಮೆ ವಾಚ್ ಮಾಡಿ. Okay, thank you, take care, bye.